ಮತ್ತು ರಾಜರಾಜೇಶ್ವರಿ ಮರಳು ಮಾಲೀಕರ 10ನೇ ವಾರ್ಷಿಕ ಸರ್ವಸಭೆಯನ್ನು ಲಕ್ಷ್ಮೀ ನರಸಿಂಹ ಪಾರ್ಟಿ ಹಾಲ್ನಲ್ಲಿ ಯಶಸ್ವಿಯಾಗಿ ನಡೆಸಲಾಯಿತು. ಫೆಡರೇಶನ್ ಆಫ್ ಕರ್ನಾಟಕ ಲಾರಿ ಓನರ್ ಅಸೋಸಿಯೇಷನ್ ಅಧ್ಯಕ್ಷರು ಆದ ಶ್ರೀ ಷಣ್ಮುಗಪ್ಪ ರವರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದ ಉಪಸ್ಥಿತಿಯಾಗಿ ಅಧ್ಯಕ್ಷರಾದ ಶ್ರೀ ಕೆಎನ್ ಅಶ್ವಥ್, ರಾಜರಾಜೇಶ್ವರಿ ಮರಳು ಮಾಲೀಕರ ಸಂಘ ಹಾಗೂ ಗೌರವ ಅಧ್ಯಕ್ಷರಾದ ಶ್ರೀ ಸಿದ್ದರಾಜು ಡಿ, ರಾಜರಾಜೇಶ್ವರಿ ಮರಳು ಮಾಲೀಕರ ಸಂಘ, ಅಲ್ಲದೆ ಫೆಡರೇಶನ್ ಆಫ್ ಕರ್ನಾಟಕ ಲಾರಿ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀ ನವೀನ್ ರೆಡ್ಡಿ ಸಿ, ಗೌರವಾಧ್ಯಕ್ಷರಾದ ಶ್ರೀ ಚನ್ನರೆಡ್ಡಿ, ಕ್ರಷರ್ ಅಸೋಸಿಯೇಷನ್ ಅಧ್ಯಕ್ಷ ಶ್ರೀ ಸಿದ್ದರಾಜುರವರು, ಕ್ರಷರ್ ಅಸೋಸಿಯೇಷನ್ ಉಪಾಧ್ಯಕ್ಷರಾದ ಕೆಂಚಪ್ಪನವರು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಕೊನೆಯದಾಗಿ ಕರ್ನಾಟಕ ಲಾರಿ ಓನರ್ ಅಸೋಸಿಯೇಷನ್ ಅಧ್ಯಕ್ಷ ಶ್ರೀ ಷಣ್ಮುಗಪ್ಪನವರು ಮಾತನಾಡಿ, ಲಾರಿ ಮಾಲೀಕರ ಸಮಸ್ಯೆ ಬಗ್ಗೆ ಬಜೆಟ್ ಪೂರ್ವ ಮೊದಲು ಮುಖ್ಯಮಂತ್ರಿ ಬಳಿ ಮಾತನಾಡಿ ಸಮಸ್ಯೆಗೆ ಪರಿಹಾರ ಹುಡುಕಲಾಗುವುದೆಂದು ಭರವಸೆ ನೀಡಿದರು.
ಅಧ್ಯಕ್ಷರಾಗಿದ್ದು ನಿರ್ವಹಿಸಿದ್ದಾರೆ. ಹಳೇದು ಯಾರ್ಯಾರು ಈ ಸಂಘ ಸಂಸ್ಥೆಗೆ ಫೌಂಡೇಶನ್ ಆಯಿದ್ರು ಅವ್ರನ್ನೆಲ್ಲ ಕರೆದು ಇವತ್ತು ಗಾರ್ಲೆಂಡ್ ಮಾಡಿ ಅವ್ರಿಗೆಲ್ಲರಿಗೆ ಒಂದು ಧನ್ಯವಾದ ಹೇಳಿದ್ದಾರೆ. ಭಾಳ ದೊಡ್ಡ ಧನ್ಯವಾದಗಳು. ಅದ್ರ ಜೊತೆಗೆ ಲಾರಿ ಮಾಲೀಕರಿಗೆ ಇನ್ನೂ ಸದಾ ಅವರು ಕೆಲಸ ಮಾಡ್ತಾನೆ ಇದ್ದಾರೆ. ಇತ್ತೀಚೆಗೆ ಇನ್ನು ಇಡೀ ರಾಷ್ಟ್ರದಲ್ಲಿ ಜಲ್ಲಿ ನಮ್ಮ ಹತ್ರ ಇನ್ಫ್ರಾಸ್ಟ್ರಕ್ಚರ್ ಇಷ್ಟಿದ್ದು ಸುಮಾರು 6 ಲಕ್ಷ ಕೂಲಿ ಕಾರ್ಮಿಕರು ತಮಿಳ್ನಾಡಿಗೆ ಹೋಗೋ ಪರಿಸ್ಥಿತಿ ಆಗೋಗ್ಬಿಡ್ತು. ಇಲ್ಲಿ ಜಲ್ಲಿ ಹೊಡಿಲಿಕ್ಕಾಗಲಿ ಜಲ್ಲಿ ಮಿಷನ್ಗಾಗಲಿ ಸರ್ಕಾರ ಇನ್ನೂ ಸೌಲಭ್ಯ ಮಾಡಿಕೊಡ್ಬೇಕು ಅಂತ ನಾವು ಮಾಗಡಿ ರಸ್ತೆ ಲಾರಿ ಮಾಲೀಕರ ಸಂಘ ಮೂಲಕವಾಗಿ ಸ್ಟೇಟ್ ಪ್ರೆಸಿಡೆಂಟು ಸಿದ್ದರಾಜ್ ಅವರು ಮೂಲಕವಾಗಿ ಇವತ್ತು ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಲಾರಿ ಮಾಲೀಕರು ಬಾಡಿ ಲೆವೆಲ್ ಓಡಿಸ್ಬೇಕು ಎಂಬ ತೀರ್ಮಾನ ನಾವೇ ತೊಗೊಂಡ್ಬಿಟ್ಟಿದ್ದೀವಿ. ಇವತ್ತು ಯಾವುದೇ ಕಾರಣಕ್ಕೆ ಬಾಡಿ ಲೆವೆಲ್ ಮ್ಯಾಗೆ ನಾವು ಓಡಿಸಲ್ಲ ಎಂಬ ತೀರ್ಮಾನ ತಗೊಂಡು ಯಾರಿಗೂ ಪಬ್ಲಿಕ್ಗೆ ತೊಂದರೆ ಆಗದಿರೋ ತಾರ್ಪಾಲ್ ಹಾಕ್ಕೊಂಡು ಹೋಗಲೇಬೇಕು ಹಂಗಂಬೋದು ನಾವೇ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಉದ್ದಿಮೆ ಬೆಳಿಬೇಕಂತ ಹೇಳಿದ್ರೆ ಸರ್ಕಾರ ನಮ್ಮ ಜೊತೆಗೆ ಕೈ ಜೋಡಿಸ್ಕೋಬೇಕು. ಒಂದು ಕಾಸು ರೂಪಾಯಿ ಇವತ್ತಿನ ತನಕ ರೈತರಿಗೆ ಕೊಟ್ಟಂಗೋ ಇಲ್ಲ ಈ ಫ್ರೀ ಕೊಟ್ಟಂಗೋ ಯಾವ ಲಾರಿ ಮಾಲೀಕರು 1 ರೂಪಾಯಿ ಇದ್ರ ತನಕ ನಾವು ಸರ್ಕಾರದ ಹತ್ರ ಏನು ತೊಗೊಂಡಿಲ್ಲ. ಒಂದು ದಿನಕ್ಕೆ ಒಂದು ಲಾರಿಯಲ್ಲಿ 4,000 ರೂಪಾಯಿ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಸರ್ಕಾರದಿಂದ ಏನು ನಮಗೆ ಉಪಯೋಗ ಇಲ್ದೋರ್ನು ನಮ್ಗೆ ಅಲ್ಲಲ್ಲಿ ಸೌಲಭ್ಯ ಮಾಡೋದು, ಕಿರುಕುಳ ಕೊಡದಿರ ಇರಬೇಕು ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದ್ದೀವಿ. ಅದೇ ಥರ ಈ GPS fix ಮಾಡೋದ್ರಿಂದ ಭಾಳ ದೊಡ್ಡ ತೊಂದರೆ ಆಗಿದೆ. ಹಲವಾರು GPS ಕಂಪನಿಗಳು ನಮ್ಮ GPSನ ಮಾನಿಟರ್ ಮಾಡಿ ಅವರವರೇ ಲೋಡ್ ಓಡಿಸ್ಕೊಂಬೋ ಸಬ್ಜೆಕ್ಟ್ನ ಹಲವಾರು ಜನ ಮಾಡ್ತಾ ಇದ್ದಾರೆ. ಆದ್ದರಿಂದ ತಮಿಳುನಾಡಿಂದ ಒಂದು ದಿನಕ್ಕೆ 60,000 ಟನ್ನು ಕರ್ನಾಟಕ ಬರ್ತಾ ಇದೆ. ಸಂತೋಷ, ನಾವು ಅವನು ಬರಬೇಡ ಅಂತ ಹೇಳಲಿಲ್ಲ. ಆದ್ರೂ ಇಲ್ಲಿರೋ ಜಲ್ಲಿ ಮಾಲೀಕರಿಗೆ ಬೇಕಾದಷ್ಟು ದೂರದಲ್ಲಿರ್ತಕ್ಕಂಥ ಬಂಡೆನ ಒಡೆದು ತಗೊಂಬರ್ಲಿಕ್ಕೆ ಸರ್ಕಾರ ನಮಗೆ ಜೊತೆ ಕೈ ಜೋಡಿಸ್ಕೋಬೇಕು ಅಂತ ನಾನು ಕಳಕಳಿ ಇವತ್ತು ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಸಿದ್ದರಾಜ್ ಅವರು ಜೊತೆಗೆ ಇದನ್ನು ನಾನು ತಿಳಿಸ್ತಾ ಇದ್ದೀನಿ. ನಮ್ಮ ಉದ್ಯಮ ಬೆಳೀಲಿಕ್ಕೆ ಸರ್ಕಾರ ಆದಷ್ಟು ಬ್ಯಾಂಕ್ ಫೈನಾನ್ಸು ಮತ್ತು FCI ಮೂಲಕ ನಮಗೆ ಹಣ ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇವಾಗ ನಾನು ಆ ಬೇಡಿಕೆನ ಇಡ್ತಾ ಇದ್ದೀನಿ. ಇನ್ನು ಬರೋ ದಿವಸದಲ್ಲಿ ಸರ್ಕಾರ ನಮ್ಮ ಜೊತೆಗೆ ಕೈ ಜೋಡಿಸಿದ್ರೆ ಬೇಕಾದಷ್ಟು ಮೆಟ್ರೋ ಕಾಮಗಾರಿ ನಡೀತಾ ಇದೆ, ಇಲ್ಲಿ ಬೇಕಾದಷ್ಟು ಇಂಡಸ್ಟ್ರಿ ನಡೀತಾ ಇದೆ, ಬೇಕಾದಷ್ಟು ರೋಡ್ ಡೆವಲಪ್ಮೆಂಟ್ ನಡೀತಾ ಇದೆ. ಸುಮಾರು 25,000 ಕೋಟಿ ಮ್ಯಾಗ ಸೆಂಟ್ರಲ್ ಗೌರ್ಮೆಂಟ್ ಇನ್ವೆಸ್ಟ್ ಮಾಡಿರ್ತಕ್ಕಂಥ ಕರ್ನಾಟಕದಲ್ಲಿ ರೋಡು ಡೆವಲಪ್ ಆಗ್ತಾ ಇರುವಾಗ ಜಲ್ಲಿ ಅವಶ್ಯ ಬೇಕಾಗುತ್ತೆ, ರೋಬೋಸ್ಯಾಂಡ್ ಬೇಕಾಗುತ್ತೆ, ಎಲ್ಲ ಬೇಕಾಗೋ ಕಾರಣ ಸರ್ಕಾರ ನಮ್ಮ ಜೊತೆಗೆ ಕೈ ಜೋಡಿಸ್ಕೋಬೇಕು ಅಂತ ಕಳಕಳಿ ಮನವಿ ಮಾಡಿ, ನೀವು ಸ್ಟ್ರಿಕ್ಟಾಗಿ ಎನ್ಫೋರ್ಸ್ಮೆಂಟ್ ಮಾಡಿ, ಬೇಡ ಅಂತ ಹೇಳಿಲ್ಲ. ಪದೇ ಪದೇ ನಮಗೆ ಅಲ್ಲಲ್ಲಿ ಈ RTO ಕಿರುಕುಳನ ತಪ್ಪಿಸ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಮೈನ್ಸ್ ಆ್ಯಂಡ್ ಜಿಯಾಲಜಿಯವರು ಸಪೋರ್ಟ್ ಮಾಡ್ತಾ ಇದ್ರೂ ಇನ್ನು ಮುಂದೆ ನಮಗೆ ಅಲ್ಲಲ್ಲಿ ಲಾರಿ ಮಾಲೀಕರಿಗೆ ಕಿರುಕುಳ ಕೊಡ್ದಿರಾ ಒಂದು ವ್ಯವಸ್ಥೆ ಮಾಡಬೇಕು. ಸರ್ಕಾರ ಮುಖ್ಯವಾಗಿ ರೋಡಲ್ಲಿ ಗಾಡಿ ನಿಂತರೆ ನಮಗೆ ಭಾಳ ದೊಡ್ಡ ತೊಂದರೆ ಆಗುತ್ತೆ, ಅದರಿಂದ ರೋಡ್ ಸೈಡ್ ಅಮ್ಯುನಿಟೀಸ್ ಮಾಡಿಕೊಡ್ಬೇಕು. ಬೆಂಗಳೂರು ಸುತ್ತಮುತ್ತ ಗ್ರಾಮದಲ್ಲಿ ನಮ್ಮ ಲಾರಿಗಳು ಹಾಲ್ಟ್ ಮಾಡಲಿಕ್ಕೆ ಒಂದು ಜಾಗ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಕಳಕಳಿ ಮನವಿ ಮಾಡ್ಕೊಡ್ತಾ ಇದ್ದೀವಿ. ಅದೇ ಥರ ಸುಮಾರು 15 ವರ್ಷ ಮುಂದೆಯಿಂದ ಸ್ಥಳೀಯರು ನಾವು ಬೇಕಾದಷ್ಟು ಏಕರ್ ಲ್ಯಾಂಡ್ ಕೊಟ್ಟಿದ್ದೀವಿ ನೆಲಮಂಗಲ ಟೋಲಲ್ಲಿ. ಆ ಜಾಸ್ ಟೋಲ್ ಪಕ್ಕದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದು 550 ಕೋಟಿ, ಈಗ ಬಂದಿರೋದು 2700 ಕೋಟಿ. ಆದರೂ ಕೂಡ ಸ್ಥಳೀಯರಿಗೆ ಒಂದು ಇಂಪಾರ್ಟೆಂಟ್ ಕೊಟ್ಟಿಲ್ಲ. ಇನ್ನು ಮುಂದೆ ನಾವು ಅಶ್ವಥ್ ನೇತೃತ್ವದಲ್ಲಿ ಅಲ್ಲಿ ಕುತ್ಕೊಂಡು ಯಾವುದೇ ಕಾರಣಕ್ಕೆ ಲೋಕಲ್ ಗಾಡಿಗೆ ನಾವು ಟೋಲ್ ಕೊಡಲ್ಲ ಎಂಬ ತೀರ್ಮಾನನ ತಗೊಂಡಾಗಿದೆ. ಅದ್ರ ಜೊತೆ ಮನೆ ಮಠ ಮಾರ್ಕೊಂಡು ರೋಡ್ಗೆ ಬಿಟ್ಟಿದ್ದೀವಿ. ಟೋಲ್ ಕಲೆಕ್ಟ್ ಮಾಡಲಿ, ನಾವು ಬೇಡ ಅಂತ ಹೇಳಲಿಲ್ಲ. 15 ವರ್ಷ ಟೋಲ್ ಯಾವ ಥರ ಮೇಂಟೆನೆನ್ಸ್ಗೆ ದುಡ್ಡು ಬೇಕಾಗುತ್ತೆ ಅಂತ ಹೇಳಿಲ್ಲ. 40% ಟೋಲ್ ಕಲೆಕ್ಟ್ ಮಾಡ್ತಾ ಅಟಲ್ ಬಿಹಾರಿ ವಾಜಪೇಯಿ ಕಾಶ್ಮೀರ್ ತನಕ ಗೋಲ್ಡನ್ ಕಾರಿಡಾರ್ ಅನೌನ್ಸ್ ಮಾಡಿದ್ದಾರೆ. ಸರ್ಕಾರ ಅದನ್ನು ಕೂಡಲೇ ಇನ್ಸಿಸ್ಟ್ ಮಾಡಬೇಕು. ಈ ಟೋಲಲ್ಲಿ ಮಾಡತಕ್ಕಂಥ ಕೂಡಲೇ ನಾವು ಅವ್ರ ಮೇಲೆ ಆಕ್ಷನ್ ತಗೊಳ್ಕೊಂಡು ನೈಸ್ ರೋಡಲ್ಲಿ 2100 ರೂಪಾಯಿ ಟೋಲ್ ಆಗುತ್ತೆ ಪರಿಸ್ಥಿತಿ. ಒಂದು ರೋಡ್ ಸೈಡ್ ಅಮ್ಯುನಿಟೀಸ್ ಎಲ್ಲ ಹಲವಾರು ಸಲ ಕೇಳಿದೀವಿ ನಾವು. ನೈಸ್ ರೋಡಲ್ಲಿ ಕೂಡಲೇ ನಮ್ಮ ಗಾಡಿ ವ್ಯವಸ್ಥೆ ಮಾಡಿ.
ಹುಬ್ಬಳ್ಳಿ ಬೈಪಾಸಲ್ಲಿ 61 ಕೋಟಿಯಲ್ಲಿ ರೋಡ್ ಹಾಕಿ 1300 ಕೋಟಿ ಕಲೆಕ್ಟ್ ಮಾಡಿನೂ ಅದ್ರ ಬಿಟ್ಟು ಕಳೆದ 6 ವರ್ಷ ಜಗಳ ಮಾಡಿ ಒಂದು ವರ್ಷ ಆಗಿದೆ. ಅದೇ ಥರ ಈ ರೋಡ್ಸ್ ಮಾಡಿದ್ದು 2000 ಕೋಟಿ, ಕಲೆಕ್ಷನ್ 7000 ಕೋಟಿ, ಓಕೆ, 2000 ಕೋಟಿ 50 ಲಕ್ಷ ಆಗ್ತಾ ಇದೆ. ದೇಶದಲ್ಲಿ 40 ಕಿಲೋಮೀಟರ್ಗೆ 2600 ರೂಪಾಯಿ ಎಂಬುದು ಗೊತ್ತಿದೆ. ಆದರೂ ನೈಸ್ ಸಂಸ್ಥೆ ಕೂಡಲೇ ಸೈಡ್ ಅಮ್ಯುನಿಟೀಸ್ ಮಾಡಿ ಕೊಡಬೇಕು. ಕಂಪ್ಲೀಟ್ ಆದ್ಮೇಕೆ, ನಿಮ್ಮದು ದುಡ್ಡು ರಿಕವರಿ ಆದ್ಮೇಕೆ, ಅದು ಯಾವುದೇ ಸರ್ಕಾರದಲ್ಲಿ ಅವ್ರ ಜೊತೆಗೆ ಕೈ ಜೋಡಿಸ್ಕೊಳ್ತಾರೆ. ಆದ್ರಿಂದ ಕೂಡಲೇ ಅದನ್ನು ಪಡಿಬೇಕು. 40% ಅವ್ರು ಟೋಲ್ ಮಾಡಬೇಕು, ಬರೀ ಮೇಂಟೆನೆನ್ಸ್ ಮಾತ್ರ ಕಲೆಕ್ಟ್ ಮಾಡಬೇಕು. ಆದ್ರೂ ಇವಾಗ ಫುಲ್ ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಭಾಳ ದೊಡ್ಡ ಆರ್ಗನೈಸೇಷನ್ ಎಂಟೈರ್ ಕಂಟ್ರಿ ಸೌತ್ ಝೋನಿಂದ ಎಲ್ಲ ಲಾರಿ ಮಾಲೀಕರು ಮುಂದಿನ ತಿಂಗಳು ಒಂದು ಭಾಳ ದೊಡ್ಡ ಮುಷ್ಕರ ಮಾಡೋಣ ಅಂತ ಒಬ್ಬ ತೀರ್ಮಾನ ಮಾಡಿದ್ದೀವಿ. ನಮಗೆ ರೋಡ್ ಸೈಡ್ ಅಮ್ಯುನಿಟೀಸ್ ಇಲ್ಲ, ಒಂದು ದಿನಕ್ಕೆ ಇಬ್ಬರು ಸಾಯ್ತಾ ಇದ್ದಾರೆ ಆ ರೋಡಲ್ಲಿ, ನಿಲ್ಲಿಸಲಿಕ್ಕೆ ಜಾಗ ಇಲ್ಲ. ಆ ಪೆಟ್ರೋಲ್ ಬಂಕಿಗೆ ಜಾಗ ಅಳವಡಿಸ್ಬೇಕು ಅಂತ ಹೇಳ್ಬಿಟ್ಟು ನೈಸ್ ಸಮಸ್ಯೆನ ನಾನು ಕಳಕಳಿ ಮನವಿ ಮಾಡ್ಕೊಳ್ತೀನಿ. ಇಲ್ದೋರೆ ಭಾಳ ದೊಡ್ಡ ಮುಷ್ಕರನ ನೀವು ಎದುರ್ಬೇಕಾಗುತ್ತೆ. ಅದೇ ಥರ ಡ್ರೈವರ್ ಪರಿಸ್ಥಿತಿ ಭಾಳ ಕೆಟ್ಟದಾಗಿದೆ. ಇಡೀ ರಾಷ್ಟ್ರದಲ್ಲಿ ಎಲ್ಲಿನೂ ಇಲ್ಲದಂಗೆ ರಾಮಲಿಂಗಾರೆಡ್ಡಿ ಕೆಲಸ ಮಾಡಿದ್ದಾರೆ. ಸರ್ಕಾರದ ಹತ್ರ ಇಲ್ಲ ನಂತ ಹಣ ನಾವು ನಮ್ಮ ಚಾ ಕೊಡ್ತೀನಿ ಅಂತ ಹೇಳ್ಬಿಟ್ಟು 3% ಟ್ಯಾಕ್ಸ್ ಇನ್ಕ್ರೀಸ್ ಮಾಡಿ, ಸೆಸ್ ಇನ್ಕ್ರೀಸ್ ಮಾಡಿ ಟ್ಯಾಕ್ಸ್ ಮೇಲೆ ಕೊಟ್ಟಿದ್ದೀವಿ. 300 ಕೋಟಿ ಮೇಲೆ ಹಣ ಬಂದಿದೆ. ಅದನ್ನು ಕೂಡಲೇ ಡ್ರೈವಿಂಗ್ ಲೈಸೆನ್ಸ್ ನೋಡಿಸ್ ಅವ್ರಿಗೆ ESI PF ಕೊಡಬೇಕು. ಅವರು ಮರಣ ಆಗುವಾಗ 40 ಲಕ್ಷ ಕೊಡಬೇಕು ಅಂತ ನಾನು ಕಳಕಳಿ ಸರ್ಕಾರನ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ದುಡ್ಡು ಒಂದು ರೂಪಾಯಿ ನಮಗೆ ಬೇಕಾಗಲ್ಲ. ಆದ್ದರಿಂದ ಕೂಡಲೇ ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಹಲವಾರು ಕಾರ್ಯಕ್ರಮ ಮಾಡಿದ್ದಾರೆ, 16 ಬಜೆಟ್ ದಾಖಲು ಮಾಡಿದ್ದಾರೆ. ಇದ್ರ ತನಕ ಬೇಕಾದಷ್ಟು ಬಡವರಿಗೆ ಹೆಲ್ಪ್ ಮಾಡೋ ಕೆಲಸ ಮಾಡಿದ್ದಾರೆ. ಇದನ್ನು ಕೂಡಲೇ ಅವರು ಅಳವಡಿಸ ಅವ್ರನ್ನ ಕಳ
ಮಾಲೀಕರ ಸಂಘದ ವತಿಯಿಂದ ನಡೆದ ಈ ಸಭೆಯಲ್ಲಿ ನಮ್ಮ ರಾಷ್ಟ್ರ ಚೇರ್ಮನ್ ಷಣ್ಮುಗಪ್ಪರು ಮತ್ತು ಗೌರವಾಧ್ಯಕ್ಷರು, ನಮ್ಮೆಲ್ಲ ಪದಾಧಿಕಾರಿಗಳ ಸಮ್ಮುಖ ಸಭೆ ನಡೆಯಿತು. ಈ ಸಭೆಯಲ್ಲಿ ಸಭೆಯನ್ನು ತೀರ್ಮಾನ ಮಾಡಿದ್ದೀವಿ ನಾವೆಲ್ಲರೂ. ಏನಂದ್ರೆ, ನಮಗೆ ಟೋಲ್ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ತುಮಕೂರು ರಸ್ತೆ ಟೋಲ್ ಕಲೆಕ್ಷನ್ ಅಲ್ಲಿ ಇನ್ನ ಹಗರಣ ಟೋಲು ರಸ್ತೆ ಕಾಮಗಾರಿ ನಡೀತಾ ಇದ್ರು. ಅಲ್ಲಿ ಬೆಂಗಳೂರಿಂದ ನಾವು ಈ ಗೊರಗುಂಟೆಪಾಳ್ಯದಿಂದ ತುಮಕೂರು ಹೋಗ್ಬೇಕು, 2 ಅವರ್ ತಗೋತದೆ. ಮೊದಲು 45 ನಿಮಿಷ ತಗೊಳ್ಳೋದು. ಅಗಲೀಕರಣ ನಡೆಯುವಾಗೂ ಟೋಲ್ ವಸೂಲಿ ಮಾಡ್ತಾ ಇದ್ದಾರೆ. ಮತ್ತೆ ಎರಡನೇದು, ಅದನ್ನ ನಿಲ್ಲಿಸಬೇಕು ಕೂಡಲೇ. ನಮ್ಮ ನಮ್ಮ ರಾಷ್ಟ್ರ ಬಂದರೆ ಅವ್ರಿಗೆ ಗಮನ ತಂದಿದ್ದೀವಿ, ಹೋರಾಟ ಮಾಡ್ತಾ ಇದ್ದಾರೆ. ಇದನ್ನ ಟೋಲ್ನ ನಿಲ್ಲಿಸಬೇಕು ಅಂತ ನಾನು ಅದು ಅವ್ರಿಗೆ ವಾಯ್ದೆನೂ ಮುಗ್ದೋಗಿದೆ, ಆದ್ರೂ ಇನ್ನು ಟೋಲ್ ಕಲೆಕ್ಷನ್ ಅದು ನಿಲ್ಲಿಸಬೇಕು ಅಂತ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಮತ್ತು ನಮ್ಮ ಈ ಹಳೆ ಲಾರಿ, 15 ವರ್ಷ ಮೇಲ್ಪಟ್ಟ ಲಾರಿ ಮಾಲೀಕರಿಗೆ ಒಂದು ಇದೆ, 20% ಇದೆ. ಹಳೆ 15 ವರ್ಷ ಮೇಲ್ಪಟ್ಟವ್ರು 20% ಇದೆ. ಆ ಲಾರಿಗಳಿಗೆ FC ಆಗ್ತಾ ಇಲ್ಲ ಕಳೆದ ಒಂದು ತಿಂಗಳಿಂದ. ಅದನ್ನು ಅಧ್ಯಕ್ಷರು ಇವಾಗ ನಮ್ಮ GR ಷಣ್ಮುಗಪ್ಪನವರು ಹೋರಾಟ ಮಾಡಿ ನಮ್ಮ ಡೆಲ್ಲಿ ಲೆವೆಲಿಂದ ಮಾತಾಡಿ ನಿನ್ನೆ ತಾನೇ ಬಂದಿದ್ದಾರೆ. ಆದರೆ ಇನ್ನು 2-3 ದಿನದಲ್ಲಿ ಇದನ್ನು ತೀರ್ಮಾನ ಕೊಡ್ತೀನಿ ಅಂತ ಮಾತಾಡ್ಕೊಂಬಂದಿದ್ದಾರೆ. ಕೊಡಲಿಲ್ಲ ಅಂದರೆ ಉಗ್ರವಾದ ಹೋರಾಟ ಮಾಡೋಕ್ಕೆ ನಮ್ಮ ಲಾರಿ ಮಾಲೀಕರ ಸಂಘದ ವತಿ ಎಲ್ಲರೂ ನಮಗೆ GRS ಷಣ್ಮುಗಪ್ಪವ್ರಿಗೆ ನಾವು ಸಪೋರ್ಟ್ ಕೊಡ್ತೀವಿ. ನಾವೆಲ್ಲ ಹೋರಾಟ ಮಾಡೋಕ್ಕೆ ಸಜ್ಜಾಗಿದ್ದೀವಿ. ನಮಗೆ ಫಲ ಸಿಕ್ಕಲಿಲ್ಲ ಅಂದರೆ ನಾವು ಹೋರಾಟ ಮಾಡ್ತೀವಿ. ಯಾಕೆ ಅಂದರೆ ನಮ್ಮ ಲಾರಿ ಮಾಲೀಕರು ಉದ್ಯಮರುಗಳು, ನಮ್ಮ ಲಾರಿ ಮಾಲೀಕರು ಇಲ್ದಲೇ ಈ ದೇಶದ ಆರ್ಥಿಕ ಪರಿಸ್ಥಿತಿ ಇಲ್ಲ. ಆರ್ಥಿಕ ಪರಿಸ್ಥಿತಿ ಲಾರಿ ಮಾಲೀಕರೇ. ಒಂದು ದಿನ ಲಾರಿ ನಿಂತರೆ, ನಮ್ಮ ಇಡೀ ಇಂಡಿಯಾದಲ್ಲಿ ಲಾರಿ ನಿಂತ್ಕೊಂಡ್ಬಿಟ್ರೆ ಯಾವ ಪರಿಸ್ಥಿತಿ ಆಯ್ತದೆ ಅಂದರೆ, ಯಾವುದೇ ಒಂದು ಸಾರ್ವಜನಿಕರಿಗೆ ಅವರಿಗೆ ಒಂದು ವಸ್ತುಗಳು ಸಿಗದೇ ಇರೋ ಪರಿಸ್ಥಿತಿ ಉಂಟಾಗುತ್ತೆ. ಯಾಕೆಂದರೆ ಲಾರಿಯಿಂದ ಎಲ್ಲ ಒಂದು ಈ ಕಾಶ್ಮೀರದವರೆಗೂ ಓಡಾಡೋದು ನಮ್ಮ ಲಾರಿ ಟ್ರಾನ್ಸ್ಪೋರ್ಟ್ ಎಲ್ಲ ತಗೊಂಡೋಗೋದೇ ನಮ್ಮ ಲಾರಿ ಮಾಲೀಕರು. ಆ ಲಾರಿ ಮಾಲೀಕರು ಇಲ್ಲ ಅಂದರೆ ನಾವು ಆ ಸರ್ಕಾರನೇ ಇರಲ್ಲ. ಲಾರಿ ಮಾಲೀಕ ನಾವು ಅಡ್ವಾನ್ಸಾಗಿ ಟ್ಯಾಕ್ಸ್ ಕಟ್ತೀವಿ. ಅಡ್ವಾನ್ಸಾಗಿ ಟ್ಯಾಕ್ಸ್ ಕಟ್ಟಿ ಅವ್ರಿಗೆ ಲಾರಿ ಓಡಿಸ್ತೀವಿ. ಹಂಗೂ ನಮ್ಗೆ ಲಾರಿ ಮಾಲೀಕರಿಗೆ ಯಾವುದೇ ಸೌಕರ್ಯ ಸರ್ಕಾರದಿಂದ ಲಭಿಸ್ತಿಲ್ಲ. ನಮ್ಗೆ ಈ ಸರ್ಕಾರದಿಂದ ಈ ಸೌಕರ್ಯಗಳು ಲಭಿಸ್ಬೇಕು ಅಂತ ನಾ ಈ ಮೂಲಕ ಕೇಳ್ಕೊತಾ, ಈ ನಮ್ಮ ಮಾಗಡಿ ರಸ್ತೆ ಮಾಲೀಕರ ಎಲ್ಲ ಸಂಘಟನೆ ಒಟ್ಟಾಗಿ ಸೇರಿ ಹೋರಾಟ ಮಾಡೋಕ್ಕೆ.
ಏನು ಮಾಗಡಿ ರಸ್ತೆ ಮಾಲೀಕರ ಸಂಘ ಇವತ್ತು ಮೋಟಾರ್ ಅಧ್ಯಕ್ಷ ಇಲ್ಲಿ ಕರೆಸಿ ಸಭೆ ನಡೆಸಿ ಎಚ್ಚರಿಕೆ ಇದ್ದೀವಿ. ಈ ಈ ರಸ್ತೀಕರಣ ಇದೆ ಕೂಡ ಅಂತಿಮ ವೇಗದಲ್ಲಿ ನಡೀತಾ ಇದೆ. ಲಾರಿಗೆ ನೋವಾಗ, ಯಾಕೆ ವ್ಯಾಪಾರ ಸರ್ಕಾರದಲ್ಲಿ ಹಣ ಇಲ್ಲ, ಅಧಿಕಾರಿಗಳ ಕಿರುಕುಳ ಕೂಡ. ಮುಖ್ಯಮಂತ್ರಿಯವರು ನೆರವು ಬರಲೇಬೇಕು. ಬರದೇ ಇದ್ದರೆ ಈ ಉದ್ಯಮ ಉಳಿಯೋದಿಲ್ಲ. ಇವತ್ತು ಬೆಂಗಳೂರು ಮಹಾನಾಡು ಕಟ್ಟಿದಂಥ ಕೆಂಪೇಗೌಡರ ರಸ್ತೆ ಇದು. ಇದಕ್ಕೆ ಆದ್ಯತೆ ಕೊಡಲಿಲ್ಲ. ಕೊಡಲಿಲ್ಲ ಅಂದರೆ ಇವತ್ತು ನಾಲ್ಕು ಲಾರಿ ಮಾಲೀಕರು ಇವತ್ತು 4-5 ಸಾವಿರ ಲಾರಿಗಳನ್ನ ಇಟ್ಕೊಂಡು ಜೀವನ ನಡೆಸ್ತಾವ್ರೆ. ಈ ಭಾಗದ 60-70 ಕ್ರಷರ್ ಘಟಕಗಳು ಇದ್ದರೂ ಕೂಡ ಇವತ್ತು ವ್ಯಾಪಾರ ಒಂದು ತಾರತಮ್ಯ ಅಂದರೆ ಪೈಪ್ ತಮಿಳ್ನಾಡಿಂದ ಜಲ್ಲಿ ಬರ್ತಾ ಇದೆ, ಅಂದ ಜಲ್ಲಿ ಬರ್ತಾ ಇದೆ, ಮಹಾರಾಷ್ಟ್ರದಿಂದ ಜಲ್ಲಿ ಬರ್ತಾಯಿದೆ. ಇವೆಲ್ಲ ಒಂದು ರಾಜ್ಯದಿಂದ ಬರೋದ್ರಿಂದ ಇವತ್ತು ನಮ್ಮ ಉದ್ಯಮಕ್ಕೆ ದೊಡ್ಡ ಪೆಟ್ಟಾಗ್ತಾ ಇದೆ. ಇವತ್ತು ಬೆಲೆ ತಾರತಮ್ಯದಿಂದ ನಮ್ಮ ಲಾರಿ ಮಾಲೀಕರು ಬೀದಿಗೆ ಬರ್ತಾವ್ರೆ. ಇವತ್ತು ಲಾರಿನೇ ಇಟ್ಕೊಂಡು ಜೀವನ ಮಾಡ್ತಿರ್ತಕ್ಕಂಥ ಈ ರಸ್ತೆ ಭಾಳಷ್ಟು ಜನ, ಸುಮಾರು ಲಕ್ಷಾಂತರ ಜನ ಇವತ್ತು ಬೀದಿಗೆ ಬರೋಂಥ ಕಾಲ ದೂರ ಇಲ್ಲ. ಆದ್ದರಿಂದ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಗೂಡಿ ನಾವು ಮುಂದೆ ನಮ್ಮ ಮಾರ್ಚ್ ಅಧಿವೇಶನದಲ್ಲಿ ನಾವೊಂದು ದೊಡ್ಡ ಹೋರಾಟ ಮಾಡಬೇಕು ಅಂತ ಇದ್ದೀವಿ. ಅಷ್ಟರೊಳಗಡೆ ಮುಖ್ಯಮಂತ್ರಿಯವರು ನಮ್ಮನ್ನೆಲ್ಲ ಕರೆದು ಒಂದು ಮಾತುಕತೆ ನಡೆಸಿ ಗಣಿ ಇಲಾಖೆ, RTO ಇಲಾಖೆ, ಇನ್ನಿತರೆ ಇಲಾಖೆ ಕಿರುಕುಳ ತಪ್ಪಿಸಿ ಒಂದು ಸುಗಮವಾಗಿ ವ್ಯಾಪಾರ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಒತ್ತಾಯಪಡಿಸ್ತೇನೆ ಸರ್ಕಾರಕ್ಕೆ.